ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಕೂಡ ಆಗಮಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಶುಭಾಶಯ ಕೋರುತ್ತಾ, ಅಂಬೇಡ್ಕರ್ ಅವರಿಗೆ ಪಾದಗಳಿಗೆ ವಂದಿಸುತ್ತಾ, ಇವತ್ತೇನು ಅಂಬೇಡ್ಕರ್ ಜಯಂತಿನ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಹಬ್ಬದ ರೀತಿಯಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ವಂದಿಸುತ್ತೇನೆ. ಒಂದು ವಿಷಾದನೀಯ ಅಂದರೆ, ಇವತ್ತೇನು ಅಂಬೇಡ್ಕರ್ ಜಯಂತಿನ ಅಂಬೇಡ್ಕರ್ ಅವ್ರನ್ನ ಒಂದು ವರ್ಗಕ್ಕೆ ಸೀಮಿತ ಮಾಡಿರ್ತಕ್ಕಂಥದ್ದು ತುಂಬ ವಿಷಾದನೀಯ ಸಂಗತಿ. ಇವತ್ತೇನು ಒಬ್ಬ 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 ವ್ಯಕ್ತಿನೂ ಸಮೇತ ನಮ್ಮ ದೇಶಕ್ಕೆ ಎಲ್ಲ ಥರದ ಸವಲತ್ತುಗಳನ್ನ ತಂದಂಥವ್ರನ್ನ, ಅಂಬೇಡ್ಕರ್ನ ದೇಶದಲ್ಲಿ ಎಲ್ಲ ಜನಗಳು ಮನೆಯಲ್ಲಿಟ್ಟು ಪೂಜೆ ಮಾಡಬೇಕಾದಂಥ ಸಂಗತಿ ಇವತ್ತು. ಅದನ್ನು ಬಿಟ್ಟು ಒಂದು ವರ್ಗಕ್ಕೆ ಸೀಮಿತ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇನ್ಮುಂದಾದರೂ ಜನಗಳು ಎಚ್ಚೆತ್ಕೊಂಡು ಅಂಬೇಡ್ಕರ್ ಅವ್ರನ್ನ ಮನೆಯಲ್ಲಿ ಹಬ್ಬದ ರೀತಿಯಲ್ಲಿ ಒಂದು ಜಯಂತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಅದೇ ರೀತಿಯಾಗಿ ಈ ದಿನ ನಮ್ಮ ಬರಗೂರು ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಆಗಮಿಸಿದ್ದಕ್ಕೆ ಶುಭಾಶಯ. ತಿಂಡಿ.